ನೀವಿನ್ನೂ ನಿಮ್ಮ Diamond Kannada ಟಿವಿಗೆ ಸಬ್ಸ್ಕ್ರೈಬ್ ಆಗಿಲ್ಲವೇ? ಹಾಗಿದ್ದರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ನಮ್ಮ ಎಲ್ಲ ವಿಡಿಯೋಸ್ಗಳನ್ನು ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.
ಲೋಕಸಭಾ ಚುನಾವಣೆ ಜೆಡಿಎಸ್ ಬಿಜೆಪಿ ಮೈತ್ರಿ ಅಭ್ಯರ್ಥಿಯಾಗಿ ಎಚ್ ಡಿ ಕುಮಾರಸ್ವಾಮಿ ಅವರು ಭಾರೀ ಬಹುಮತಗಳ ಅಂತರದಿಂದ ಜಯಗಳಿಸಿದರು. ಅಭಿಮಾನಿಗಳು ಹಾಗೂ ಕಾರ್ಯಕರ್ತರು ಸೇರಿದಂತೆ ಅಪಾರ ಸಂಖ್ಯೆಯಲ್ಲಿ ನೂತನ ಸಂಸದರಾದ ಎಚ್ ಡಿ ಕುಮಾರಸ್ವಾಮಿರವರಿಗೆ ಅದ್ದೂರಿಯಾಗಿ ಸ್ವಾಗತಿಸಲಾಯಿತು. ಪರಾಜಿತ ಶಾಸಕರು, ಜಿಲ್ಲಾ ಪಂಚಾಯತ್ ಸದಸ್ಯರು, ನಗರಸಭೆ, ತಾಲೂಕು ಪಂಚಾಯಿತಿ ಸೇರಿದಂತೆ ಇನ್ನಿತರ ಮುಖಂಡರುಗಳು ಭಾಗಿಯಾಗಿ ನೂತನ ಸಂಸದರಾದ ಕುಮಾರಸ್ವಾಮಿ ಅವರು ಆಯ್ಕೆಯಾಗಿರುವುದಕ್ಕೆ ಅಭಿನಂದನೆ ಸಲ್ಲಿಸಿದರು. ಜಿಲ್ಲೆಯ ವಿವಿಧ ಮುಖಂಡರು ಸೇರಿದಂತೆ ಇನ್ನಿತರರು ವಾಹಿನಿಯ ಜೊತೆ ಮಾತನಾಡಿದರು.
ಇದ್ದಾರೆ. ಈಗ ಸಂಪೂರ್ಣ ಮತ ಎಣಿಕೆ ಆಗಷ್ಟರಲ್ಲಿ ಅವ್ರ ಹತ್ತತ್ರ ಮೂರು ಲಕ್ಷ ದಾಟ್ತಾರೆ. ಹಾಗಾಗಿ ಅವ್ರಿಗೆ ನಮ್ಮ ಸಾಮಾನ್ಯ ರೈತರ ಬವಣೆ, ರೈತರ ನೋವು ಅವ್ರಿಗೆ ಚೆನ್ನಾಗಿ ಗೊತ್ತಿದೆ. ಇಡೀ ಭಾರತ ದೇಶದ ರೈತರ ನೋವನ್ನ ಅಳಿಸ್ತಕ್ಕಂಥ, ಅವ್ರಿಗೆ ನೆರಳಾಗ್ತಕ್ಕಂಥ ನಿಟ್ಟಿನಲ್ಲಿ ಈ ಭಾರತ ದೇಶದ ಕೃಷಿ ಮಂತ್ರಿಯಾಗಿ ಪ್ರಮಾಣ ಮೋದಿಯವರ ಕ್ಯಾಬಿನೆಟ್ ನಲ್ಲಿ ಕೃಷಿ ಮಂತ್ರಿಯಾಗಿ ಅವರು ಪ್ರಮಾಣ ಸ್ವೀಕಾರ ಮಾಡ್ತಾರೆ. ಮತ್ತು ಭಾರತ ದೇಶದ ಈ ರೈತಾಪಿ ವರ್ಗಕ್ಕೆ ಈ ಒಂದು ಈ ದೇಶದ ರೈತನೇ ಭಾರತ ದೇಶದ ಬೆನ್ನೆಲುಬು, ಅವ್ರಿಗೆಲ್ಲ ನೆರಳಾಗಿ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ರೈತ ಫ್ಲೈಟ್ ಅಲ್ಲಿ ಓಡಾಡೋ ರೀತಿಯಲ್ಲಿ ಒಂದು ಕೃಷಿ ಖಾತೆಯನ್ನ ನಿರ್ವಹಿಸೋ ರೀತಿ ಮಾಡ್ತಾರೆ. ಹಾಗಾಗಿ ಎಲ್ರಿಗೂ ಕೂಡ ಈ ಒಂದು ಸಂಭ್ರಮಿಸೋ ದಿನ ಬಂದಿರೋದಕ್ಕೆ ಎಲ್ಲ ನಮ್ಮ ಬಂಧುಗಳಿಗೂ ಕೃತಜ್ಞತೆಯನ್ನ ಹೇಳ್ತಾರೆ.
Thank you sir.
ನಮ್ಮ ಮಂಡ್ಯ ಜಿಲ್ಲಾ ಜನತೆಗೆ ಹೃದಯಪೂರ್ವಕ ನಮಸ್ಕಾರ ತಿಳಿಸುತ್ತಾ, ನಮ್ಮ ಮುಂದಿನ ಕೃಷಿ ಸಚಿವರು ಅಂತ ಯಾವಾಗ ಜನರೇ ಮಾತಾಡ್ತಿದ್ರು ಕುಮಾರಣ್ಣನ ಬಗ್ಗೆ, ಎಲ್ಲರೂ ಹೇಳ್ತಿದ್ರು ಒಂದ್ ಲಕ್ಷ ಒಂದೂವರೆ ಲಕ್ಷ ಅಂತ.
ಹಾಂ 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 ಐದು ವರ್ಷ
ಇವತ್ತು ನೀವು ಆಗ್ಲೇ ಲೀಡ್ ನೋಡಿದೀರಾ. ಕುಮಾರಣ್ಣ ಈ ಯಾವಾಗ ಮಣ್ಣಿನ ಮಗ ಮಣ್ಣಿನ ಮಗ ದೇವೇಗೌಡರು ಮಗ ಕುಮಾರಣ್ಣ ಅಂತಾರೆ, ಅದನ್ನ ಇವತ್ತು ಅದನ್ನ ಸಮರ್ಥನೆ ಮಾಡಿ ಅದಕ್ಕೆ ತಕ್ಕಂತೆ ನಡ್ಕೋತಾರೆ ಅಂತ ಕುಮಾರಣ್ಣ.
ಸಾಬೀತು ಮಾಡ್ತಾರೆ.
ನಾವು ಅವ್ರ ಕೃಷಿ ಮಂತ್ರಿ ಆಗ್ಲಿ, ನಮ್ಮ ರೈತರ ಜನಕ್ಕೆ ನೀವೇ ನೋಡಿದ್ರ ಮಂಡ್ಯ ಜಿಲ್ಲೆಗೆ ಏಳ್ನೂರ ಹತ್ತು ಕೋಟಿ ಸಾಲ ಮನ್ನಾ ಮಾಡಿದ್ರು.
ಹ್ಞೂ ಹ್ಞೂ ಹ್ಞೂ
ಆ ಋಣ ತೀರ್ಸವ್ರೆ ಇವತ್ತು ನಮ್ಮ ಮಂಡ್ಯ ಜನತೆ ಅಂದ್ಬಿಟ್ಟು ಬಹಳ ಸಂತೋಷ ಪಡ್ತಾ ಇದೀವಿ.
ಹ್ಞೂ
ಆದ್ರಿಂದ ಕುಮಾರಣ್ಣನೂ ಅಷ್ಟೇ ನಮ್ಮ ಜಿಲ್ಲೆಗೆ ಬೆಳಿಗ್ಗೆ ಪ್ರೆಸ್ ಮೀಟ್ ಮಾಡ್ತಾ ಹೇಳ್ತಾ ಇದ್ರು, ನನ್ನ ನಮ್ಮ ಜಿಲ್ಲೆಗೆ ಅದನ್ನ ಮಂಡ್ಯ ಜಿಲ್ಲೆಗೆ ಅಭಿವೃದ್ಧಿ ಮಾಡಲೇಬೇಕು, ನನಗೆ ಸಿಕ್ಕಂತ ಕಡಿಮೆ ಸಮಯದಲ್ಲೆಲ್ಲ ನಾನು ನನ್ನ ಕೈಲಾದಷ್ಟು ಅಭಿವೃದ್ಧಿ ಮಾಡಿದ್ದೀನಿ. ಇವತ್ತು ನೋಡ್ತಾರೆ ಮೆಡಿಕಲ್ ಕಾಲೇಜ್ ಇರ್ಬೋದು, ನಮ್ಮ ಎದುರುಗಡೆ ಬಿಲ್ಡಿಂಗ್ ಇರ್ಬೋದು, ಯೂನಿವರ್ಸಿಟಿ ಇರ್ಬೋದು, ಎಲ್ಲ ಕುಮಾರಣ್ಣ ಇದ್ದಾಗಲೇ ಆಗಿರೋದು. ಅದರಿಂದ ನಮ್ಗೆ ಇನ್ನೂ ಐದು ವರ್ಷ ಇರ್ತಾರೆ, ಮಂತ್ರಿ ಆಗಿರ್ತಾರೆ. ಅವ್ರು ಸಿಕ್ಕಂತ ಕಡಿಮೆ ಅವಕಾಶ ಆಗಿಲ್ಲ, ಇಪ್ಪತ್ತು ತಿಂಗಳು ಹದಿನಾಲ್ಕು ತಿಂಗಳು. ಈಗ ಐದು ವರ್ಷ ಆಗ್ಬಿಟ್ರೆ ಕುಮಾರಣ್ಣ ನಿಜವಾಗ್ಲೂ ನಮ್ಮ ಮಂಡ್ಯನ ಉದ್ಧಾರ ಮಾಡ್ತಾರೆ ಅಂತ ಬಹಳ ಆಸೆ ಪಟ್ಟಿದೀವಿ. ಹಂಗೆ ಅದನ್ನ ನೆರವೇರಿಸ್ತಾರೆ ಕುಮಾರಣ್ಣ ಅಂದ್ಬಿಟ್ಟು ಆಶಾಭಾವನೆ ಇದ್ದೀವಿ.
ಸರ್ ನಿಮ್ಮ ಹೆಸರು?
Anil Gowda, J D S ಮಹಾಪ್ರಧಾನ ಕಾರ್ಯದರ್ಶಿ, ಮಂಡ್ಯ ಜಿಲ್ಲೆ.
ಹಾಂ thank ಹಾಂ
ಅಣ್ಣವರ ಒಂದೂವರೆಯಿಂದ ಎರಡು ಲಕ್ಷದ ಜಿಲ್ಲೆ ಮೇಲೆ ಗೆಲ್ಲಿಸ್ತೀವಿ.
ಹಾಂ ಗೆದ್ದಾಯ್ತಲ್ಲ ಅಲ್ಲೇ.
ಈ ಇಡೀ ಕರ್ನಾಟಕದಲ್ಲಿ ಇಪ್ಪತ್ತು ಇಪ್ಪತ್ತೆರಡರಿಂದ ಇಪ್ಪತ್ತ್ಮೂರು ಸೀಟು ಮೈತ್ರಿಕೂಟ ಇಪ್ಪತ್ತು ಸೀಟ್ ಗೆದ್ದೇ ಗೆಲ್ತೀವಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ಹಾಂ ನಾಯಿ ಒಟ್ಟಿಗೆ. ಹಾಂ ಏ ಹೆಂಗಿತ್ತಣ್ಣ ಇವತ್ತೊಂದು ಸುದ್ದಿ ಸಿಚುವೇಶನ್?
ಇವತ್ತು ಸುದ್ದಿ ಒಳ್ಳೆ ಸಂತೋಷ ಸುದ್ದಿ.
ಹ್ಞೂ ಹ್ಞೂ ಗೌಡ್ರ, ನಿಮ್ಮ ಹೆಸರು?
ಕೆ ಟಿ ರಾಜಣ್ಣ ಅಂದ್ಬಿಟ್ಟು, ಕಿತ್ತೂರು, ನಮ್ಮ ಮದ್ದೂರು ತಾಲೂಕು.
ಮದ್ದೂರು ತಾಲೂಕು. ಓಕೆ, ತಮ್ಮ.
ಮಂಡ್ಯ ಇನ್ನು ಕಾಂಗ್ರೆಸ್ ಎಲ್ಲನೂ ಕಾಂಗ್ರೆಸ್ ಎಲ್ಲನೂ ಇನ್ನು ಹಿಂದಕ್ಕೆ ಹಾಕೋದು ಒಂದೇ ಬಾಕಿ ನಮ್ಮ ಹತ್ರ ಇರೋದಿನ್ನ.
ಹಾಂ ಹಾಂ ಓಕೆ. ರಾಜಣ್ಣವ್ರ, ತಮ್ಮಣ್ಣವ್ರ ಕೈ ಬಲ ಪಡಿಸಿದ್ರಾ?
ತಮ್ಮಣ್ಣನ ಕೈ ಬಲ ಪಡಿಸೇ ಪಡಿಸ್ತೀವಿ ನೆಕ್ಸ್ಟ್ ಸಾರಿಗೆ.
ಓಕೆ, ಮುಂದಿನ ಬಾರಿ.
ಮದ್ದೂರು ತಾಲೂಕಲ್ಲಿ ಸುಮಾರು ಇಪ್ಪತ್ತೈದು ಮೂವತ್ತು ಸಾವಿರ ಲೀಡರ್ ಕೊಡ್ತಿದ್ದೀವಿ ಅಲ್ಲಿ ಕುಮಾರಣ್ಣವ್ರಿಗೆ.
ಓಕೆ ಅಣ್ಣ, ನಿಮ್ಮ ಹೆಸರು? ನೀವು ಮಾತಾಡಿ. ಮೀಸೆ.
ಮಂಡ್ಯ ಅಂದರೆ ಇಂಡಿಯಾ, ಇಂಡಿಯಾ ಅಂದರೆ ಮಂಡ್ಯ. ಇಡೀ ಇಂಡಿಯಾನೇ ನೋಡುವಂಗೆ ಕುಮಾರಸ್ವಾಮಿ ಅವರು ರಾಜ್ಯದ ಜನಪ್ರಿಯ ಮಾಜಿ ಮುಖ್ಯಮಂತ್ರಿಗಳು, ರೈತ ರೈತಪರ ಮುಖ್ಯಮಂತ್ರಿಗಳು ಆದಂಥ ಕುಮಾರಸ್ವಾಮಿ ಅವರು ಯಾವಾಗ ಎನ್ ಡಿ ಎ ಜೊತೆ ಮೈತ್ರಿ ಮಾಡಿಕೊಂಡ್ರು, ಎನ್ ಡಿ ಎದಲ್ಲಿ ಈಗ ಅವರು ಅತ್ಯಂತ ಅಭೂತಪೂರ್ವ ಯಶಸ್ವಿಯನ್ನು ಕಂಡಿದ್ದಾರೆ. ಮೈ ಉಭಯ ಪಕ್ಷಗಳ ಮೈತ್ರಿ ತುಂಬ ಯಶಸ್ವಿಯಾಗಿ ಮುನ್ನಡೀತಾ ಇದೆ. ಮೂರು ಲಕ್ಷಕ್ಕೂ ಹೆಚ್ಚು ಮತಗಳಿಂದ ಮಂಡ್ಯದಲ್ಲಿ ಮುನ್ನಡೆ ಗೆಲ್ಲಿಸ್ತಾರೆ. ನಿರೀಕ್ಷಿತ ಪ್ರಮಾಣದಲ್ಲಿ ಅವರು ಎಲ್ಲ ಎಲ್ಲ ಜನಗಳು ಮೊದಲಿಂದ ಜಾತ್ಯತೀತವಾಗಿ ಮತ ನೀಡಿದ್ದಾರೆ.
ಜಾತ್ಯತೀತವಾಗಿ, ಜಾತ್ಯತೀತವಾಗಿ.
ಮತ್ತು ಈಗ ಏನಂತಂತಂದ್ರೆ ಕುಮಾರಸ್ವಾಮಿ ಅವ್ರಿಗೆ ಕೃಷಿ ಮಂತ್ರಿ ಮತ್ತು ಇನ್ನೊಂದು ಉನ್ನತ ಉನ್ನತ ಮಂತ್ರಿನ ಕೊಟ್ಟು ಕುಮಾರಸ್ವಾಮಿ ಅವರು ಹೆಚ್ಚಿನ ಬಳಸ್ಕೊಳ್ಬೇಕು ಅಂತ ಪ್ರಧಾನಮಂತ್ರಿ ಮೋದಿ ಅವರಲ್ಲಿ ಮಾಧ್ಯಮದ ಮೂಲಕ ನಾವು ಮನವಿ ಮಾಡ್ತಾ ಇದ್ದೀವಿ.
ತಮ್ಮ ಹೆಸರು ಸರ್?
ಜೆ ಡಿ ಎಸ್ ರಾಜ್ಯ ಕಾರ್ಯದರ್ಶಿ ಎಂ ಪ್ರಶಾಂತ್.
ಓಕೆ.
ತಾಲೂಕಲ್ಲಿ ಎಮ್ ಎಲ್ ಎ ಊರಲ್ಲೇ ಜೆ ಡಿ ಎಸ್ ಮುನ್ನೂರು ಚಿಲ್ಲರೆ ಓಟು ಲೀಡು ಅಲ್ಲಿ ಎಮ್ ಎಲ್ ಎ ಊರಲ್ಲೇ.
ಹಾಂ, ಕದ್ಲೂರಲ್ಲೇ.
ಆ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರು ಕದೂರು ರಾಮಕೃಷ್ಣ ಅವರು ಅಲ್ಲಿಯೇ.
Okay, done.
ಜನ ಆ ರೀತಿ ಬುದ್ಧಿನ ಕಲಿಸಿದ್ದಾರೆ.
ಓಕೆ,
ಕಾಂಗ್ರೆಸ್ ಅವ್ರು ಆಡ್ತಾರೆ ಆಟಕ್ಕೆ ಮುಂದಿನ ದಿನ ಬುದ್ಧಿ ಕಲಿಸೇ ಕಲಿಸ್ತಾರೆ ಕಲಿಸ್ತಾರೆ.
ಹಾಂ, ಓಕೆ ಅಣ್ಣ,
ಜೆ ಡಿ ಎಸ್ನ ಭದ್ರಕೋಟೆ ಎನ್ನುವಂಥದ್ದನ್ನ ಈ ಚುನಾವಣೆಯಲ್ಲಿ ಸಾಬೀತುಪಡಿಸಿದರೆ ವಿರೋಧಿಗಳಿಗೆ ಮತದ ಮತ ನೀಡುವ ಮೂಲಕ ತಕ್ಕ ಉತ್ತರವನ್ನು ನೀಡಿರುತ್ತಾರೆ ಮತದಾರರಿಗೆ. ಮದ್ದೂರು ಜನತೆಗೆ ನಾವು ಕೃತಜ್ಞತೆಯನ್ನು ಈ ಮೂಲಕ ಮಾಧ್ಯಮದ ಮೂಲಕ ಹೇಳಲಿಕ್ಕೆ ಇಷ್ಟಪಡ್ತೀವಿ.
ಓಕೆ ಅಣ್ಣ.
ನೀವಿನ್ನೂ ನಿಮ್ಮ DIAMOND Kannada ಟಿವಿಗೆ ಸಬ್ಸ್ಕ್ರೈಬ್ ಆಗಿಲ್ಲವೇ? ಹಾಗಿದ್ದರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ನಮ್ಮ ಎಲ್ಲ ವಿಡಿಯೋಸ್ಗಳನ್ನು ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.